Hello friends, welcome back to Bullet Fairu channel. ನಾನು ನಿಮಗೆ ಇವತ್ತು Anjanapura 2nd Blockಲ್ಲಿರುವಂತಹ 20X30 Triplex ಮನೆ ಜೊತೆಗೆ ಲಿಫ್ಟ್ ಇರುವಂಥದ್ದು ತೋರ್ಸೋ ಬಂದಿದ್ದೀನಿ. ಇದು South Face Gate ಆಗಿರುತ್ತೆ, East face main door, 20X30 BDA with lift. Front elevation ನೋಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ವುಡನ್ ಪ್ಯಾಟರ್ನ್ ಇರುವಂತಹ ಟೈಲ್ಸ್ನ ಕೊಟ್ಟಿರುವಂಥದ್ದು ಮತ್ತು 4 foldable CNC cutting with front rooms attach ಆಗಿರುವಂತಹ ಮೇನ್ ಗೇಟು. ಇಲ್ಲಿ ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಡಿಂಗು, ಮೇಲ್ಗಡೆ ಸ್ಟ್ರಕ್ಚರ್ ವಾಲ್ ಪೇಂಟು ಸಿಗುವಂಥದ್ದು. ಇದು ಫ್ರಂಟ್ ಎಲಿವೇಷನ್. ರಸ್ತೆ ಬಗ್ಗೆ ಹೇಳಬೇಕನ್ನೋ ಹಾಗಿದ್ರೆ 30ರಿಂದ 35 ಅಡಿ ವೈಡಾಗಿ ರಸ್ತೆ ಸಿಗುತ್ತೆ. ಇನ್ನೊಂದು ಸಲ Anjanapura 2nd Block, ಮನೆ ನಂಬರು 210. ಈ ಮನೆ ಬಗ್ಗೆ ಫುಲ್ಲು ಡೀಟೇಲ್ಸ್ ಆಗಿ ಇಂಚಿಂಚಾಗಿ ಹೇಳ್ತಾ ಹೋಗ್ತಾ ಇರ್ತೀನಿ. ವಿಡಿಯೋ ಕೊನೆ ತನಕ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಗೆಳೆಯರೆ, Parking ಫುಲ್ Parking ಕೊಟ್ಟಿದ್ದೀವಿ. 2 ಕಾರ್ಗಳನ್ನ ನಿಲ್ಲಿಸ್ಕೋಬೋದು. ಫ್ಲೋರಿಂಗ್ ಬಂದು 1x1 ceramic tiles ಬರುತ್ತೆ. ವಾಲ್ ಕ್ಲ್ಯಾಂಡಿಂಗು 8 feet 2x4 vitrified tiles with border. ಹಾಗೆ ಈ ಕಡೆ ರೈಟ್ ಪ್ಯಾನ್ ಮಾಡಿದರೆ ಶೂ ರ್ಯಾಕ್ ಇದೆ, kaveri point, sump ಮತ್ತು ಎಲೆಕ್ಟ್ರಿಕ್ ಮೀಟರು, ಶೂ ರ್ಯಾಕು ಕೆಳಗಡೆ ಬರುತ್ತೆ. ಮತ್ತು ಇಲ್ಲಿ ಲಿಫ್ಟ್ ಪ್ರಾವಿಷನ್ ಮಾಡಿರುವಂಥದ್ದು. ಇಲ್ಲಿಂದ ಲಿಫ್ಟ್ ಆಕ್ಸೆಸ್ ನಿಮಗೆ ಸಿಗುತ್ತೆ. ಇಲ್ಲಿ ನಿಮಗೆ ಬಯೋಮೆಟ್ರಿಕ್ ಬರುತ್ತೆ ಮತ್ತು ಪಾಸ್ವರ್ಡು ಆ್ಯಂಡ್ ಕಾರ್ಡು ಆಕ್ಸೆಸ್ ಅಬಿಲಿಟಿನ ಕೊಟ್ಟಿರುವಂಥದ್ದು. ಫುಲ್ ಫೆನ್ಸಿಂಗ್ ಮಾಡಿದ್ದೀವಿ, MS railings ಮಾಡಿದ್ದೀವಿ ಸೇಫ್ಟಿಗೋಸ್ಕರ. ಇಲ್ಲಿ sump ಇದೆ, ಅಲ್ಲಿ Borwell ಇದೆ, ಸರಿನಾ? ಹಾಗೆ ಇಲ್ಲೊಂದು common toilet ಮಾಡಿಕೊಟ್ಟಿರುವಂಥದ್ದು ಪಾರ್ಕಿಂಗಲ್ಲಿ. ಇದು common toilet, ನಲ್ಲಿ ಪಾಯಿಂಟ್ಗಳು ಇಲ್ಲಿದ್ದಾವೆ. ಮತ್ತು ಇದ್ರ ಪಕ್ಕದಲ್ಲಿ ಗ್ಯಾಸ್ ಪ್ರಾವಿಷನ್ನು, ಗ್ಯಾಸ್ ಇಟ್ಕೋಬಹುದು ಅಥವಾ ಬೇಡದೇ ಇರುವಂಥ ವಸ್ತುಗಳು ಈ ಥರ ಇಟ್ಕೋಬಹುದು. POP fall ceiling ಎಲ್ಲ ಲುಕ್ಗೋಸ್ಕರ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ಲ? 2 ಕಾರ್ ನಿಲ್ಸ್ಕೊಂಡು 2 ವೀಲರ್ಗಳು ನಿಲ್ಸ್ಕೋಬೋದು. ಲಿಫ್ಟ್ ಇದೆ, common toilet ಇದೆ, ಗ್ಯಾಸ್ ಪ್ರಾವಿಷನ್ನು, Borwell, sump, shoe rack, electric meter, Kaveri point ಎಲ್ಲದು ಕೂಡ ಸೌಲಭ್ಯ ಮಾಡಿಕೊಟ್ಟಿರುವಂಥದ್ದು. ಸ್ಟೇರ್ ಕೇಸು 4 ಅಡಿ ವೈಡು, ಲಪೋತ್ರ ಆ್ಯಂಟಿಸ್ಕಿಡ್ಡು ಮತ್ತು 304 ಗೇಜು SS railings, ಅದಕ್ಕೆ ಟೀಕ್ ವುಡ್ಡು ಪಿಲ್ಲರು. ಸ್ಲಿಪ್ಪರ್ನ ಇಲ್ಲೇ ಬಿಟ್ಟು ಮೇಲ್ಗಡೆ ಹೋಗಿ ಪಕ್ಕಾ ವಾಸ್ತು ವಿತ್ ಲಿಫ್ಟ್ ಬೇಕು ಅನ್ನೋರು ಮನೇನ ನೋಡ್ಕೋಬಹುದು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿರುವಂಥದ್ದು, ಸರಿನಾ? ಮೇಲ್ಗಡೆ ಹೋಗೋಣ. ಆ್ಯಸ್ it is stair case ನಮಗೆ ಲಪೋತ್ರ ಆ್ಯಂಟಿಸ್ಕಿಡ್ ಗ್ರಾನೈಟ್ ಸಿಗುತ್ತೆ. ಮತ್ತು ಎರಡು ಸೈಡು 2x4 vitrified tiles. ಇಲ್ಲಿ 10 mm toughen glass. ಕೆಳಗಡೆಯಿಂದ ಮೇಲ್ಗಡೆ ಲೈಕ್ ಈ ಥರ ಇದೆ. ಪಕ್ಕದಲ್ಲಿ ಒಂದು ಸೈಡ್ ಖಾಲಿ ಇದೆ, ಬರಬೇಕು, ಬರುತ್ತೆ.
Fall ceiling, PVC fall ceiling ಮೇಲಿಂದ ಕೆಳಗಡೆ ಈ ಥರ ಇದೆ. ಸ್ಪೇಷಿಯಸ್ ಜಾಗ ಇದೆ, ಡೌಟೇ ಇಲ್ಲ. ಮೇನ್ ಡೋರ್ ಗೆಳೆಯರೆ, ಈಸ್ಟ್ ಫೇಸು, ಸೂರ್ಯ ಬಾಗಿಲು, ಟೀಕ್ ವುಡ್ಡಲ್ಲಿ ಮಾಡಿಕೊಟ್ಟಿರುವಂಥದ್ದು. ಒಳಗಡೆ ಹೋಗೋಣ. ಓಕೆ, ಫ್ಲೋರಿಂಗ್ ಬಂದು ಇಟಾಲಿಯನ್ ಮಾರ್ಬಲ್ ಮಾಡಿದ್ದಾರೆ, ಸಖತ್ತಾಗಿದೆ. 30-40ಗೆ ಕಂಪ್ಯಾರಿಸನ್ ಮಾಡ್ಬೋದು. ಹಾಗೆ ಆಪೋಸಿಟ್ಟು ಇಂಟೀರಿಯರ್ ವರ್ಕ್ ಮಾಡಿರುವಂತಹ ವಾಲ್ ಕ್ಲೈಂಬಿಂಗ್ ಸಿಗುತ್ತೆ. ಮಿಡ್ಲಲ್ಲಿ ವಾಲ್ಪೇಪರು, ನೀವು ಬೇಕಾದ್ರೆ ಫ್ಯಾಮಿಲಿ ಫೋಟೋ ಏನಾದರೂ ಹಾಕ್ಕೋಬೋದು. ಇದು ಹಾಲು, ಇಟಾಲಿಯನ್ ಮಾರ್ಬಲ್ ಗುರು, ಗುಡ್. ಹಾಗೆ ಫ್ಯಾನ್ ಅಟ್ಯಾಚ್ ಮಾಡಿದ್ದಾರೆ, 2 ಶಾಂಗ್ಲರ್ ಹಾಕಿದ್ದಾರೆ. ಈಗ ಆ ಕಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ರೀ, ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಈಗ ಮೇನ್ ಡೋರಿಂದ ನಿಂತ್ಕೊಂಡು ನಾನು ನಿಮಗೆ ಇಷ್ಟು ಈ ಕಡೆ ತೋರಿಸಿದ್ದು. TV cabinet ಬರುತ್ತೆ. ಹಾಗೆ ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇದೆ, 5x6 ಬರುತ್ತೆ. ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ, ವೆಂಟಿಲೇಷನ್ಗೆ ತೊಂದರೆ ಏನಿಲ್ಲ, ವಿಂಡೋ ಓಪನ್ ಮಾಡ್ಕೋಬೋದು, ಸರಿನಾ? ಇದು ಒಂದು ಹಾಲ್ನ ಲಕ್ಷಣ ಆಗಿರುತ್ತೆ ಗೆಳೆಯರೆ. ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ನೋಡಿ, ಲಕ್ಸುರಿಯಾಗಿ ಬಂದಿದೆ ಮನೆ ಮಾತ್ರ, ಡೌಟೇ ಇಲ್ಲ. ನೀವು ಟಿವಿನ ಇಲ್ಲಿ ಇಟ್ಕೊತಾ ಇದ್ದೀರ ಅಂತಂದರೆ ಸೋಫಾ ಸೆಟ್ನ ಇಲ್ಲಿ ಎಲ್ ಶೇಪಲ್ಲಿ ಇಟ್ಕೋಬಹುದು, ಸೇಮ್ ಬರುತ್ತೆ. ಸ್ಟೇರ್ ಕೇಸ್ ಕೆಳಗಡೆ ಸ್ಟೋರೇಜ್ಗೋಸ್ಕರ ಪ್ರಾವಿಷನ್ನ ಮಾಡಿಕೊಟ್ಟಿರುವಂಥದ್ದು. This is hall. Wow. Okay, ಈಗ ಲಿಫ್ಟ್ ಪ್ರಾವಿಷನ್ ನಮ್ಗೆ ಇಲ್ಲಿ ಸಿಗುತ್ತೆ ಗೆಳೆಯರೆ. ಹಾಗೆ POP fall ceiling ಆಗಲಿ PVC attach ಮಾಡಿ ಕೊಟ್ಟಿರುವಂಥದ್ದು ಲಿಫ್ಟ್ ಪ್ರಾವಿಷನ್ನು, ಸರಿನಾ? ಸ್ಟೇರ್ ಕೇಸು ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ. ಅದಕ್ಕಿಂತ ಮುಂಚೆ ಅಡುಗೆ ಮನೆ, ಇಂಟೀರಿಯರ್ ವರ್ಕ್ ಆರ್ಚ್ ಸಿಗ್ತಿರುವಂಥದ್ದು. ನೋಡಿ, ಇದು ಅಡುಗೆ ಮನೆ. ಎಲ್ ಶೇಪ್ ಸ್ಲ್ಯಾಬು ಕ್ವಾರ್ಟ್ಸ್ ಆಗಿರುತ್ತೆ. ಆಮೇಲೆ ಲ್ಯಾಮಿನೇಷನ್ ಎಲ್ಲ ಅಕ್ರಾಲಿಕ್ ಲ್ಯಾಮಿನೇಷನ್ ಆಗಿರುತ್ತೆ. ಟ್ಯಾಂಡಮ್ ಬಾಕ್ಸ್ಗಳ ಸಾಫ್ಟ್ ಕ್ಲೋಸರ್ಸ್ ಆಗಿರುವಂಥದ್ದು. ಇಲ್ಲಿ ನಿಮಗೆ ಅಕ್ವಾಗಾರ್ಡ್ ಪಾಯಿಂಟು, ಅಲ್ಲಿ ಒಲೆ ಪಾಯಿಂಟು, ಮೇಲ್ಗಡೆ ಚಿಮ್ನಿ ಪಾಯಿಂಟು, ಮತ್ತು ಓವರ್ ಹೆಡ್ ವಾರ್ಡ್ರೋಬ್ಗಳೆಲ್ಲ ಮಾಡಿಕೊಟ್ಟಿರುವಂಥದ್ದು. ವೆಂಟಿಲೇಷನ್ಗೆ ಗಾಳಿ ಬೆಳಕಿಗೆ ಬಿಗ್ ವಿಂಡೋ ಇದೆ, 4x4, ಸರಿನಾ? ಫ್ಲೋರಿಂಗ್ ಎಲ್ಲ ಇಟಾಲಿಯನ್ ಮಾರ್ಬಲ್ಲು. ಹಾಗೆ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಅಂದರೆ ಅಲ್ಲಿ ಮೂಲೆಯಲ್ಲಿ ಫ್ರಿಡ್ಜ್ನ ಇಟ್ಕೋಬೋದು. ಹಾಗೆ ಈ ಸ್ಥಳದಲ್ಲಿ ಡೈನಿಂಗ್ ಟೇಬಲ್ನ ಇನ್ಸ್ಟಾಲ್ ಮಾಡ್ಕೋಬಹುದು. pooja room ಇದೆಲ್ಲ ವಿನಿಯರ್ ಲ್ಯಾಮಿನೇಷನ್ ಆಗಿರುತ್ತೆ.
ಓಕೆ, ಒಳಗಡೆ ಹೋಗಿ ನೋಡೋಣ ಜಾಗ ಎಷ್ಟಿದೆ ಅಂತ. ಗೆಳೆಯರೆ, ಒಬ್ಬರು ಕೂತ್ಕೋಬೋದು, ಡೌಟೇ ಇಲ್ಲ, ಒಬ್ಬರು ಕೂತ್ಕೋಬೋದು, ಪೂಜೆ ಮಾಡ್ಬೋದು. 2x4 vitrified tiles, pure white, golden border, CNC cutting ಓಮ್ನ ಕೊಟ್ಟಿರುವಂಥದ್ದು. ಸರಿನಾ? ಇದೊಂದು pooja room ಲಕ್ಷಣ. ಇಲ್ಲಿ ನೋಡಿ, ಈ pooja room ಆಪೋಸಿಟಿಂದ ನಿಂತ್ಕೊಂಡು ಅಡುಗೆ ಮನೆ ನೋಡಿದರೆ ನಿಮಗೆ ಈ ಥರ ಕಾಣಿಸುತ್ತೆ. ಸಕ್ಕತ್ತಾಗಿ ಬಂದಿದೆ. POP fall ceiling, lighting, ಇದು ಯಾವ ಕಲರ್ ಬೇಕು ಆ ಕಲರ್ ಮಾಡ್ಕೋಬಹುದು, ಡೌಟೇ ಇಲ್ಲ. ಫುಲ್ ನೀವು ಪ್ರೊಫೈಲ್ ಲೈಟ್ ಇನ್ಸ್ಟಾಲ್ ಮಾಡ್ತಾ ಇರೋದನ್ನ ನೋಡ್ಬೋದು. ಬೆಳಕು ತುಂಬ ಇದೆ, ಹಾಗಾಗಿ ಲೈಟಿಂಗ್ ವರ್ಕ್ ನಮಗೆ ಗೊತ್ತಾಗ್ತಾ ಇಲ್ಲ. ನೀವು ನೈಟಲ್ಲಿ ಬೇರೆದ್ದೇ ಇದೆ ಇದು ಲುಕ್ ನೋಡೋದು. ಇಲ್ಲಿ ಪ್ಯಾಂಟ್ರಿ ಬಾಕ್ಸ್ ಕೊಟ್ಟಿರುವಂಥದ್ದು, ಈ ಸಕ್ಕತ್ತಾಗಿದೆ. ಇದು ಕೂಡ ಡ್ರೈ ವೆಜಿಟೇಬಲ್ಸ್ ಅಥವಾ ಫ್ರೂಟ್ಸ್ ಇಡೋಕ್ಕೆ ಮಾಡಿರುವಂಥದ್ದು. ಸ್ಪೇಷಿಯಸ್ ಜಾಗ, ತುಂಬ ಜಾಗ ಇದೆ. ಈ ಮನೇಲಿ ನಿಮಗೆ ಯಾವುದೇ ವಸ್ತುಗಳು ಕಣ್ಣಿಗೆ ಕಾಣಿಸೋದಿಲ್ಲ, ಹಿಡನ್ ಆಗಿ ಇಡ್ಬೋದು. ಇದರ ಹಿಂದ್ಗಡೆಗೆ ನಮಗೆ utility ಬರುತ್ತೆ. ಗೆಳೆಯರೆ, ಇಲ್ಲಿ utility ಪಾತ್ರೆ ಗೀತ್ರೆ ತೊಳ್ಕೊಳ್ಳೋದಕ್ಕೆ ಅಥವಾ ಕೈ ತೊಳ್ಕೊಳ್ಳೋದಕ್ಕೆ. ಫ್ಲೋರ್ಗೆ ಒಂದು common toilet ಬೇಕಲ್ವಾ, ಹಾಗಾಗಿ ಇಲ್ಲಿ ಮಾಡಿ ಕೊಟ್ಟಿರುವಂಥದ್ದು. ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಸಿಗುತ್ತೆ. ವಾಲ್ ಮೌಂಟ್ ಕಮೋಡ್ ಇದೆ, ವೆಂಟಿಲೇಷನ್ಗೆ window, top to bottom 2x4 vitrified tiles. ಎಲ್ಲ ವಾಸ್ಕಲ್ಗಳು ಟೀಕ್ ವುಡ್ಡು. ಓಕೆ, ಫುಲ್ ಕವರ್ ಮಾಡಿ ತೋರಿಸಿದ್ದೀನಿ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ಈಗ ಈ ಕಡೆಯಿಂದ ಇಂಟೀರಿಯರ್ ವರ್ಕ್ ತೋರಿಸ್ತಾ ಇದ್ದೀನಿ ನೋಡಿ. CNC ಕಟ್ಟಿಂಗಲ್ಲಿ natural wooden lamination, super combination ಅಂತ ಹೇಳ್ಬೋದು. ಈ ಫಸ್ಟ್ ಫ್ಲೋರಲ್ಲಿ ಇಷ್ಟು ಸೌಲಭ್ಯಗಳು ಈ ಮನೆಯ ಬಗ್ಗೆ ಇರೋದು. ಮೇಲ್ಗಡೆ ಹೋಗೋಣ. 3 ಅಡಿ ವೈಡ್ ಬರುತ್ತೆ, ಟೀಕ್ ವುಡ್ ಪಿಲ್ಲರು, ಸ್ಟೇರ್ ಕೇಸ್ ಎಲ್ಲ ಇಟಾಲಿಯನ್ ಮಾರ್ಬಲ್ಲೇ. ಗುಡ್. ಈ ಪಿಲ್ಲರ್ಗಳು ವೆಂಟಿಲೇಷನ್ಗೆ ಚೆನ್ನಾಗಿದೆ. ಆ ಕಡೆಯಿಂದ ಬಂದಿರುವಂತಹ ಗಾಳಿ ಬೆಳಕು kitchen ರೂಮಿಂದ ಈ ಹಾಲ್ವರೆಗೂ ಥ್ರೂ ಆಗುತ್ತೆ, ಪಾಸ್ ಆಗುತ್ತೆ. ಹಾಗಾಗಿ ಸಖತ್ತಾಗಿದೆ ಪ್ಲ್ಯಾನಿಂಗು. ಸೆಕೆಂಡ್ ಫ್ಲೋರ್ ಎಂಟ್ರಿ ಆಗ್ತಾಯಿದ್ದಂಗೆ ಎಲ್ಲರೂ ಏನು ಸ್ಟಡಿ ಕ್ಯಾಬಿನೆಟ್ ಕೊಡ್ತಾರಲ್ವ, ಅದ್ರ ಬದಲಾಗಿ ಇಲ್ಲಿ ಲಿಫ್ಟು. ಇದು ಮಾಸ್ಟರ್ ಬೆಡ್ರೂಮು, ಇದು children bedroom. ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ, ಅದಕ್ಕಿಂತ ಮುಂಚೆ ಸ್ಟೇರ್ ಕೇಸ್ ಹೇಗಿದೆ ಅಂತ ತೋರಿಸ್ತೀನಿ. ಗೆಳೆಯರೆ, ಇದು ಮಾಸ್ಟರ್ ಬೆಡ್ರೂಮು. ಮನೆಯ ಓನರು ಅಥವಾ ಯಜಮಾನ ಇರುವಂಥ ಕೊಠಡಿ. ಇಲ್ಲಿ ಡಿಫ್ರೆನ್ಸ್ ಏನಂತಂದರೆ ಫ್ಲೋರಿಂಗಲ್ಲಿ ಇಟಾಲಿಯನ್ ಮಾರ್ಬಲ್ಲಿಗೆ ಮ್ಯಾಚ್ ಆಗುವಂತಹ 2x4 vitrified ಟೈಲ್ಸ್ನ ಬೆಡ್ರೂಮ್ಗೆ ಹಾಕಿರುವಂಥದ್ದು. King size cot with hydraulic lift ಇರುತ್ತೆ. ಎರಡೂ ಸೈಡು ವಿಂಡೋ ಇದೆ ವೆಂಟಿಲೇಷನ್ಗೆ. Profile light, interior wall cladding ಸಿಗುತ್ತೆ ವಿತ್ POP false ceiling.
ಬೆಡ್ರೂಮ್ ಮಾತ್ರ ಮಾಸ್ಟರ್ ಬೆಡ್ರೂಮ್ ಲಕ್ಸುರಿಯಾಗಿ ಕೊಟ್ಟಿರುವಂಥದ್ದು. ಎರಡು ಸೈಡು ನಿಮಗೆ ಮೊಬೈಲ್ ಹೋಲ್ಡರ್ಗಳಿರುತ್ತೆ. ಹಾಗೆ ಈ ಕಡೆ ವಾರ್ಡ್ರೋಬರ್ಗಳು, ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಸಿಗುತ್ತೆ. 3 ಡೋರ್ ಇರುವಂಥದ್ದು ಅದಕ್ಕೆ. ಹಾಗೆ ಇಲ್ಲಿ TV cabinet. ನಾನು ತೋರಿಸೋದಕ್ಕೂ ನೀವು ಎದುರಿಗೆ ಬಂದು ನೋಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ವಿನಂತಿ ಮಾಡ್ಕೊತೀನಿ, ಒಂದು ಸಲ ಬಂದು ಡೈರೆಕ್ಟಾಗಿ ನೋಡಿ. ಮನೆ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿರುವಂಥದ್ದು. ಇದು ವಾಲ್ಪೇಪರ್ ಇದು ನೋಡಿ. ಅಲ್ಲಿ ನಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇದೆ. ಮಿರರು ಹಾಫ್ ಮೂನ್ ಕೊಟ್ಟಿದ್ದಾರೆ. ಅದ್ರ ಹಿಂದ್ಗಡೆ ಪ್ಯಾಂಟ್ರಿ ಬಾಕ್ಸ್ ಎಲ್ಲ ಕೂತ್ಕೊಳ್ಳೋದಕ್ಕೆ ಸ್ಟೂಲ್ ಕೂಡ ಮಾಡಿ ಕೊಟ್ಟಿರುವಂಥದ್ದು. ಸಕ್ಕತ್ತಾಗಿದೆ ಕಣ್ರಿ. This is master bedroom. Bathroom ಇದೆ, ತೋರಿಸ್ಕೊಡ್ತೀನಿ. ಇದು ಡ್ರೆಸ್ಸಿಂಗ್ ಕ್ಯಾಬಿನೆಟು, ಓಕೆನಾ. ಇಲ್ಲಿ ಹಿಂದ್ಗಡೆ ಪ್ಯಾಂಟ್ರಿ ಬಾಕ್ಸ್ ಎಲ್ಲ ಇದೆ ವಿತ್ ಲೈಟಿಂಗು. ಓಕೆ, then ಇದು ಅಟ್ಯಾಚ್ ಬಾತ್ರೂಮ್. ನೋಡಿ, ಬಾತ್ರೂಮಲ್ಲಿ ಡ್ರೈ ಆ್ಯಂಡ್ ವೆಟ್ ಮಾಡ್ಕೋಬೋದು. ಈ ಕಡೆ ವೆಟ್ ಮಾಡ್ಬೋದು, ಆ ಕಡೆ ಡ್ರೈ. 2x4 vitrified tiles. Lift ಹಿಂದ್ಗಡೆ ನಾವು ಡಕ್ ಬಿಟ್ಟಿದ್ದೀವಿ ವೆಂಟಿಲೇಷನ್ಗೋಸ್ಕರ. ಸ್ಪೇಷಿಯಸ್ ಬಾತ್ರೂಮು, ಒಂದು ಟ್ಯಾಪ್ ಅಪ್ ಬರುತ್ತೆ, ಹ್ಯಾಂಡ್ ವಾಶ್ ಏರಿಯಾ ಬರುತ್ತೆ ಇಲ್ಲಿ. ಇಲ್ಲಿ wall mount commode. Good planning ಚೆನ್ನಾಗಿದೆ. ಇದು ಮಾಸ್ಟರ್ ಬೆಡ್ರೂಮ್ನ ಲಕ್ಷಣಗಳು ಗೆಳೆಯರೆ. ಇದರ ಆಪೋಸಿಟೇ ನಮಗೆ ಮಕ್ಕಳ ಕೊಠಡಿ, ಚಿಲ್ಡ್ರನ್ ಬೆಡ್ರೂಮ್ ಇರುವಂಥದ್ದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಆ್ಯಸ್ it is flooring ಬಗ್ಗೆ ಹೇಳಬೇಕಂದ್ರೆ ಇಟಾಲಿಯನ್ ಮಾರ್ಬಲ್. ಇದು 2x4 vitrified tiles, glossy finish. ಇನ್ನೊಂದು ಅನುಕೂಲ ಏನಂದರೆ ಈ ಮನೆಗೆ ಹಿಂದ್ಗಡೆ this is final ಮನೆ ಬಿಲ್ಡಿಂಗ್ ಹಿಂದ್ಗಡೆ ಇರೋದು. ಹಾಗಾಗಿ ಬೆಡ್ರೂಮ್ಗಳಿಗೆ ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿ ಕೂಡ ಕಿಂಗ್ ಸೈಜ್ ಕಾಟ್ನ ಕೊಟ್ಟಿದ್ದಾರೆ, ವಿತ್ ಹೈಡ್ರಾಲಿಕ್ ಲಿಫ್ಟ್ ಆಗಿರುತ್ತೆ. ಇಂಟೀರಿಯರ್ ವರ್ಕ್ ಎಲ್ಲ, ವಾಲ್ ಕ್ಲೈಂಬಿಂಗ್ ಎಲ್ಲ ಸಖತ್ತಾಗಿ ಬಂದಿರುವಂಥದ್ದು. ಮತ್ತು POP false ceiling, fan fitting ಆಗಲಿ ಗುಡ್. ಇದಿಷ್ಟು children bedroom, TV cabinet. ಮತ್ತು ಇಲ್ಲಿ ವಾರ್ಡ್ರೂಬರ್ಗಳು ಕೊಟ್ಟಿರುವಂಥದ್ದು, ಸ್ಲೈಡಿಂಗ್ ಡೋರ್ ವಾರ್ಡ್ರೂಬರ್ಗಳು ಕೊಟ್ಟಿದ್ದಾರೆ. ಆಮೇಲೆ walking dressing cabinet and bathroom ಸಿಗುತ್ತೆ, ಸರಿನಾ? ರೈಟ್. ಇಲ್ಲಿ walking dressing cabinet and bathroom.
ಇದು children bedroom, same 2x4 vitrified top to bottom ವೆಂಟಿಲೇಷನ್ಗೆ window ಇದೆ. ವಾಲ್ ಮೌಂಟ್ ಕಮೋಡ್ ಸಿಗುತ್ತೆ, ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗು. ಇಲ್ಲಿ ಒಂದು ಟ್ಯಾಪ್ ಅಪ್ ಇದೆ. ಗೆಳೆಯರೆ, ಇದು ಇಷ್ಟು ಚಿಲ್ಡ್ರನ್ ಬೆಡ್ರೂಮ್ನ ಲಕ್ಷಣಗಳು ನೋಡಿ, ಚೆನ್ನಾಗಿದೆ. ಇಂಟೀರಿಯರ್ ವರ್ಕು, ಪ್ಲ್ಯಾನಿಂಗ್ ವೈಸು ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ. ಸರಿ, ಹಾಗಾದರೆ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ. ಈಗ 2-way lighting ಎಲ್ಲ ಇದೆ, ಹಾಗಾಗಿ ಆ್ಯಡ್ ಮಾಡಿದೆ ನಿಮಗೆ. ಆಸ್ ಎ ಸ್ಟೇರ್ಕೇಸ್ ಎಲ್ಲ ಆ್ಯಸ್ it is ಏನಿದೆಯಲ್ಲ ಇಟಾಲಿಯನ್ ಮಾರ್ಬಲ್ ಕಂಟಿನ್ಯೂ ಆಗುತ್ತೆ ಆ್ಯಂಡ್ SS railings continue ಆಗುತ್ತೆ. ಇದು ಥರ್ಡ್ ಫ್ಲೋರು. ಥರ್ಡ್ ಫ್ಲೋರಲ್ಲಿ ಲಿಫ್ಟು ಇಲ್ಲಿ ಅವೈಲಬಿಲಿಟಿ ಇದೆ. ಎರಡರ ಮಧ್ಯ ಸ್ಟೇರ್ಕೇಸು ಈ ಥರ ಇದೆ. ಓಕೆ, then ಇಲ್ಲೊಂದು third bedroom, same vitrified tiles. ಇದು ಗೆಸ್ಟ್ ಬೆಡ್ರೂಮ್ ಅಂತ ಹೇಳ್ತೀನಿ ನಾನು. ಬಾಲ್ಕನಿ ಕೊಟ್ಟಿದ್ದಾರೆ ಇಲ್ಲಿ, ಗುಡ್. ಓಕೆ ಗೆಳೆಯರೆ, ಇಲ್ಲಿ ಒಂದು ಕ್ವೀನ್ ಸೈಜ್ ಕಾಟ್ ಕೊಟ್ಟಿದ್ದಾರೆ. ಕ್ವೀನ್ ಸೈಜ್ ಕಾಟ್ ಕೊಟ್ಟು ಕುಷನ್ ಪ್ಯಾಡು, ಇಂಟೀರಿಯರ್ ವರ್ಕೆಲ್ಲ ವಾಲ್ ಕ್ಲ್ಯಾಡಿಂಗು ಮಾಡಿರುವಂಥದ್ದು, ವಾರ್ಡ್ರೋಬರು, POP false ceiling. ಹಾಗೆ ಈ ಕಡೆ ವೆಂಟಿಲೇಷನ್ಗೆ ಬಿಗ್ ವಿಂಡೋ, ಮತ್ತು ಈ ಕಡೆ ಒಂದು ಬಾತ್ರೂಮ್. ತುಂಬ ಜಾಗ ಇದೆ ಇಲ್ಲಿ ಮಾತ್ರ. ಈ ಡೋರ್ ಹಿಂದ್ಗಡೆ ಡ್ರೆಸ್ಸಿಂಗ್ ಕ್ಯಾಬಿನೆಟು, ಬಾಲ್ಕನಿ ಇದೆ, ತೋರಿಸ್ಕೊಡ್ತೀನಿ ರೀ. ಟವರ್ಗಳೆಲ್ಲ ತುಂಬ ಚೆನ್ನಾಗಿರೋವೆ ಹಾಕಿದ್ದಾರೆ. ಡೋರು, ವಾಸ್ಕಲ್ಲು, ನಾಲ್ಕೈದು ಚೇರ್ಗಳು ಹಾಕೊಂಡು ಹೊರಗಡೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನೋಡಿ, ಅದು 80 feet road, Anjanapura. Car ಓಡಾಡ್ತಾ ಇದೆಯಲ್ಲ ಅದು. ಫುಲ್ ಡೆವಲಪ್ ಆಗಿದೆ. ಇಲ್ಲಿದೆ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ತುಂಬ ಹತ್ತಿರ ಆಗುತ್ತೆ ನಿಮಗೆ, ಸರಿನಾ? ಬಾತ್ರೂಮ್ ಇದೆ, ಗುಡ್. ಸೇಮ್ ಪಾರ್ಟೇಷನ್ ಮಾಡಿದ್ದಾರೆ, ಡ್ರೈ ಆ್ಯಂಡ್ ವೆಟ್ಟು. ವಾಲ್ ಮೌಂಟ್ ಕಮೋಡ್, ಎಲ್ಲ ಬಾತ್ರೂಮ್ಗಳಿಗೂ ವಾಲ್ ಮೌಂಟ್ ಕಮೋಡೇ ಸಿಗೋದು. ಇದಿಷ್ಟು ಗೆಸ್ಟ್ ಬೆಡ್ರೂಮು. ಇದರ ಆಪೋಸಿಟ್ಟೇ ನಮಗೆ ಮಲ್ಟಿಪರ್ಪಸ್ ರೂಮ್. ಫ್ಲೋರಿಂಗ್ ಬಗ್ಗೆ ಹೇಳ್ತೀನಿ. ವುಡನ್ ಪ್ಯಾಟ್ರನ್ನು, UPVC sliding window with ಸೇಫ್ಟಿಗೋಸ್ಕರ MS railings. ಹಾಗೆ ಇಲ್ಲಿ ಮಲ್ಟಿಪರ್ಪಸ್, ನೀವು ಹೇಗಾದರೂ ಕನ್ವರ್ಟ್ ಮಾಡ್ಕೋಬೋದು ರೀ, ನಿಮ್ಮಿಷ್ಟ. Gym, yoga, party hall, home theatre. Okay, ಇಲ್ಲಿ washing machine point, inlet ಇದೆ, ಎರಡು ಔಟ್ಲೆಟ್ ಇದೆ, ಎರಡು ಇನ್ಲೆಟ್ ಇದೆ, ಎರಡು ಔಟ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಇದೆ. ಹೇಗಾದರೂ ಕನೆಕ್ಟ್ ಮಾಡ್ಕೊಳ್ಳಿ. ತುಂಬ ಜಾಗ ಇದೆ. ಆ್ಯಕ್ಚುಲಿ ಇದು ಇಷ್ಟ ಆಯಿತು. ಯಾರು ಕೆಲವರು ಮಾಡೇ ಕೊಡಲ್ಲ, ಇವ್ರು ರೆಡಿ ಮಾಡಿಕೊಟ್ಟಿದ್ದಾರೆ. ಟಫನ್ ಗ್ಲಾಸ್ ಕೊಟ್ಟು ಆಲ್ರೆಡಿ ಹಿಂದ್ಗಡೆ ಸೇಫ್ಟಿಗೋಸ್ಕರ MS railings. Wow, beautiful. ಈ ಥರ ಖಾಲಿ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಗೆಳೆಯರೆ, ಥರ್ಡ್ ಫ್ಲೋರ್ ಕಂಪ್ಲೀಟ್ ಆಯಿತು. ನಿಮಗೆ ಫೈನಲ್ ಇಲ್ಲಿವರೆಗೂ ಲಿಫ್ಟ್ ಸಿಗುವಂಥದ್ದು. ಸ್ಟೇರ್ ಕೇಸ್ ಇಲ್ಲಿಂದ ಸಿಗುತ್ತೆ. Same SS railings, teak wood pillar ಮತ್ತು ಇಟಾಲಿಯನ್ ಮಾರ್ಬಲ್ಲು. ನ್ಯಾಚುರಲ್ ಲೈಟ್ ಒಳಗಡೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಕೈ ಲೈಟ್ ಇರೋದ್ರಿಂದ ಲೈಟೇ ಆನ್ ಮಾಡಿಲ್ಲ. MS door ಕೊಟ್ಟಿದ್ದಾರೆ ಸೇಫ್ಟಿಗೋಸ್ಕರ. ಗೆಳೆಯರೆ, ಇದು ಲಿಫ್ಟ್ ಮೇಂಟೆನೆನ್ಸ್ ರೂಮ್ ಎದುರುಗಡೆಗೆ ಸೇಮ್ ಆ್ಯಸ್ it is 2030ದಲ್ಲಿ ಇದೇ ಥರ ಬರುತ್ತೆ. ಬಟ್ ಇದು ಕ್ಲೋಸ್ ಆಗುತ್ತೆ, ಕ್ಲೋಸ್ ಮಾಡಿ ಕೊಡ್ತಾರೆ. ಇನ್ನೊಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ. ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿರುವಂಥದ್ದು. ಬಟ್ಟೆ ಒಣಗಾಕೋದಕ್ಕೆ ಕಂಬಿ ಫಸ್ಟ್ ಕಾಣಿಸ್ತಾ ಇದೆ. ಇದು ಒಂದು ಪೋರ್ಷನ್. ಇದು ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರು. ಇಲ್ಲಿ ಒಂದು ಹೆಡ್ರೂಮ್ ಬರುತ್ತೆ. 1000 ಲೀಟರ್ ಸಿಂಟೆಕ್ಸ್ ಮೇಲ್ಗಡೆ, ಸೋಲಾರ್ ಪಾಯಿಂಟ್ ಎಲ್ಲ ಮೇಲ್ಗಡೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸೆಕೆಂಡ್ ಆಪ್ಷನ್ನು ವಾಷಿಂಗ್ ಮಷಿನ್ ಕೊಟ್ಟಿದ್ದಾರೆ. ಇನ್ಲೆಟ್ ಇದೆ, ಔಟ್ಲೆಟ್ ಇದೆ, ಪ್ಲಗ್ ಪಾಯಿಂಟ್ ಇದೆ. ವಾಷಿಂಗ್ ಮಷಿನ್ ಕೆಳಗಡೆ ಇಟ್ಕೊಂಡ್ರೆ ಒಳ್ಳೆಯದು, because pressure ಬೇಕಾಗುತ್ತೆ ಅದಕ್ಕೆ. ಹಾಗಾಗಿ ಇಲ್ಲಿ ನೋಡಿ ಹ್ಯಾಂಡ್ ವಾಶ್ ಏರಿಯಾ ಮಾಡಿದ್ದಾರೆ. ಏರಿಯಾ ವೈಸು ಮಾತಾಡೋ ಹಾಗಿಲ್ಲ, ರಸ್ತೆ ಕೂಡ ವೈಡ್ ಆಗಿದೆ. ಲಿಫ್ಟ್ ಬೇಕು ಅನ್ನೋರಿಗೆ ಒಳ್ಳೆ ಮನೆ. ಸರಿ, ಹಾಗಾದರೆ ಕೊನೆಯದಾಗಿ ಈ ಮನೆ ಬಗ್ಗೆ ನಾಲ್ಕು ಮಾತುಗಳು. ನಿಮಗೆ ಮೆಟ್ರೋ ಸ್ಟೇಷನ್ ತೋರಿಸ್ತೀನಿ ರೀ, ಇಲ್ಲಿಂದ ಆಗಬಹುದು, ಟ್ರೈ ಮಾಡ್ತೀನಿ. ಆ ಎಕ್ಸಾಕ್ಟ್ಲಿ ಬಿಲ್ಡಿಂಗ್ ಪಕ್ಕದಲ್ಲೇ ಬರುತ್ತೆ ಇಲ್ಲೇ.
Anjanapura 2nd Block, 20x30 BDA, south gate, east main door. Asking price 1 CR 79 lakhs, 1 ಕೋಟಿ 79 ಲಕ್ಷಗಳು, ನೆಗೋಷಿಯಬಲ್ ಇದೆ. ಕ್ವಾಲಿಟಿ ಬೇಕು, ಲಿಫ್ಟ್ ಬೇಕು ಅನ್ನೋರು ಮಿಸ್ ಮಾಡ್ಕೋಬೇಡಿ, ಆದಷ್ಟು ಟ್ರೈ ಮಾಡಿ. ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಕರ್ಕೊಂಬಂದು ಮನೆಯೇ ತೋರಿಸ್ತೀನಿ. ಇನ್ನು ನನ್ನ ಹೆಚ್ಚಿನ ವೀಡಿಯೋಗಳು ನೋಡ್ಬೇಕನ್ನೋದಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಮನೆ ತೊಗೊತೀನಿ ಅಂತಾರೋ ಅವ್ರಿಗೆ ಶೇರ್ ಮಾಡಿ. Thank you.